ಇಚಲಂಗೋಡು ಗಡಪಾಡಿ ಮನೆ ಪ್ರೇಮನಾಥ್ ಬೆರ್ಗಡನ್ನ ಒಂದನೇ ನಂಬರ್ದಲ್ಲಿ ಸತ್ಯ ಕರೆಕ್ಟ್. ನಾರ್ಯ ನಡುಗುತ್ತ ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನಲ್ಲಿ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಓಡ್ತಾರೆ. ಕೌಡೂರು ಬೇಡು ತುಷಾರ್ ಮಾರಪ್ಪ ಭಂಡಾರನ ಒಂದನೇ ನಂಬರ್ದಲ್ಲಿ ಸತ್ಯ ಕರೆಕ್ಟ್. ಇರೋಯಿಲು ಪಾಣಿಲ ಬಾಣ ಪೂಜಾರನಲ್ಲಿ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಕೌಡೂರು ಬೇಡು ತುಷಾರ್ ಮಾರಪ್ಪ ಭಂಡಾರನ ಒಂದನೇ ನಂಬರ್ದಲ್ಲೂ ಹನ್ನೆರಡು ಸೊನ್ನೆ ಆರು ಹನ್ನೆರಡು ಹದಿನೆಂಟು.
ವಿಜಯಣ್ಣ ಹಲೋ.
ಓ
ಇಚಲಂಗೋಡು ಗಡಿಪಾಡಿ ಮನೆ ಪ್ರೇಮನಾಥ ಬ್ರಿಗೇಡಿಯರ್ನ ಒಂದನೇ ನಂಬರ್ದಲ್ಲೂ ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್.
ನಮ್ಮನ
ನಾರೆ ನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನೆರ್ಲು.
ನಾರ್ಯ ನಡುಗುತ್ತ ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನಲ್ಲಿ ಧರ್ಮ ಕರೆಕ್ಟ್.
ಸುದಿಪೆರೆ
ಇಚಲಂಗೋಡು ಗಡಪಾಡು ಮನೆ ಪ್ರೇಮನಾಥ್ ಪರ್ಗಡನ ಒಂದನೇ ನಂಬರ್ದಲ್ಲಿ ಸತ್ಯ ಕರೆಕ್ಟ್. ಓ
ಅಣ್ಣ ನೇ ಇಡಲಿ
ನಮ್ಮನ ಕಕ್ಕೆ ಪದವದ ವಿಜಯ ಕಣ್
ಬೋಳಗುತ್ತು ಜಗದೀಶರ ರಡ್ಡನ್ನ ನಂಬರ್ ಧರ್ಮ ಕರೆಕ್ಟ್. ಇಚ್ಚಲಂಗೋಡು ಗಡಪಾಡಿ ಮನೆ ಪ್ರೇಮನಾಥ್ ಬೆರ್ಗಡ ರಡ್ಡನ್ನ ನಂಬರ್ ಸತ್ಯ ಕರೆಕ್ಟ್. ಧರ್ಮ ಕರೆತ್ತ ಧರ್ಮ ಕರೆತ್ತ ಬೋಳಗುತ್ತು ಜಗದೀಶ್ ರಡ್ಡನೇ ನಂಬರ್ ದಿರ್ಲು ಹನ್ನೊಂದು ತೊಂಬತ್ತೊಂಬತ್ತು ಹದಿಮೂರು ಇಪ್ಪತ್ತ ಆರು.
ಅಂಚನೆ ನಮ್ಮನ ಈ ಕಂಬಳದ ವ್ಯವಸ್ಥೆಗೂ ಸಹಕಾರ ಮನಪುನಾರು
ಅಣ್ಣ ಒತ್ತಗಡೆ ನಕಲಿ ಟಿಕೆಟ್ ಧರ್ಮ ಕರೆಕ್ಟ್.
ಹಲೋ
ಓ
ಪ್ರಗತಿಪರ ಕೃಷಿಕರಾಯನ
ಏನ್ ಬರ್ತಾರೆ ಗೌಡರ ವೀಡು ಇರುವ ಇಲ್ಲ?
ಕೌಡೂರು ಬೇ ತುಷಾರ್ ಮಾರ ಬಂಡಾರ ಒಂದೇ ನಂಬರ್ದಲ್ಲೂ ಸತ್ಯ ಕರೆಕ್ಟ್.
ವಸಂತ ಶ್ರೀಧರ ಗೌಡರು
ಹಾ
ಇರುವ ಇಲ್ಲಿ ಪಾಂಡ್ಲ ಬಾಣ ಪೂಜಾರ್ನೆಲ್ಲ ಧರ್ಮ ಕರೆಕ್ಟ್.
ಹೊಸಂದೋಡಿ
ಸರಿ, ಐನ ಬೆರಿತಾಗಲಿಲ್ಲ ಅಂತೇಳಿ ಮೊದಲಿನ ಕರೆಗೆ ಜಪ್ಪದ ಹಾ ಬಿಡ್ತದ.
ಹೇಮಂತದ ವೇದಿಕೆ ಬರೋಡು ಅರೆಗು.
ಸತ್ಯಕರ ಕಕ್ಕೆಬದ ಒಂತರದ ಧರ್ಮಕರ ಮುಗ್ಗದ ಪಿಲ್ಲದಗಲಿ ಸತ್ಯ ಕರೆತ್ತ ಸತ್ಯ ಕರೆತ್ತ ಹನ್ನೊಂದು ಅರವತ್ತ ನಾಲ್ಕು ಹನ್ನೆರಡು ಸೊನ್ನೆ ಏಳು. ಆ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಒಂಜಿನ ನಂಬರ್ದಲ್ಲಿ ಧರ್ಮ ಕರೆಕ್ಟ್. ಕಕ್ಕೆಪದವು ದಿಡಿಮಿಲ ಶ್ರೀಯ ಹರಿವಂಶ ಅಡಪೆರ್ನೆರು ಸತ್ಯ ಕರೆಕ್ಟ್. ಧರ್ಮ ಕರೆತ್ತ ಧರ್ಮ ಕರೆತ್ತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಒಂದನೇ ನಂಬರ್ದಿರ್ಲು ಹನ್ನೆರಡು ಹತ್ತು ಹದಿಮೂರು ಐವತ್ತು.
ಬಲಿ ಬಲಿ
ಎರ್ಮಾಳ್ ರೋಹಿತ್ ಐಡರ್ ಒಂದನೇ ನಂಬರ್ದಲ್ಲಿ ಧರ್ಮ ಕರೆಕ್ಟ್. ಮಾನಿಷಿ ಸಾಗು ರಾಜೀವಿ ಸಂಜೀವ್ ಶೆಟ್ಟರ್ ರಡ್ಡನ್ ನಂಬರ್ದಿರ್ಲು ಸತ್ಯ ಕರೆಕ್ಟ್.
ಸತ್ಯ ಕರುತ್ತ ಸತ್ಯ ಕರುತ್ತ ಮಾಣಿ ಶ್ರೀ ಸಾಗು ರಾಜೀವಿ ಸಂಜೀವ್ ಶೆಟ್ಟರ್ ಎರಡನೇ ನಂಬರ್ ದಿರ್ಲು ಹನ್ನೊಂದು ಎಪ್ಪತ್ತ ಆರು ಹನ್ನೊಂದು ಎಪ್ಪತ್ತ ಒಂಬತ್ತು.
ನೂಜುಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆಯರ್ ಒಂದೇ ನಂಬರ್ದಲ್ಲೂ ಧರ್ಮ ಕರೆಕ್ಟ್. ಕಕ್ಕೆಬದ ಮೇಲೆ ಶ್ರೀಯ ಹರಿವಂಶ ಪೆರ್ನಲ್ಲೂ ಸತ್ಯ ಕರೆಕ್ಟ್.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿದ್ದು ಹುಳಿ ಗ್ರಾಮದ ಈ ಮಣ್ಣದ ಪರಿಮಳ.
ನೇರ ನೇರ ಬಗಲಿ.
ಆ ಸತ್ಯಕರೆ ಮುಡಾರ ಅಂತ ಬಿಟ್ಟು ಸುರೇ ಸುರೇಶ್ ಶೆಟ್ಟರಿಗೆ ಧರ್ಮಕರೆ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ ಎರಡನೇ ನಂಬರ್ ದಿರ್ಲಿ. ಸತ್ಯಕರತ್ತ ಸತ್ಯಕರತ್ತ ಮುಡಾರು ಅರಂತ ಬಿಟ್ಟು ಸುರೇಶ್ ಶೆಟ್ಟರನ ಇರ್ಲು ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಎಪ್ಪತ್ತ ಆರು.
ಎರ್ಮಾಲ್ ರೋಹಿತ್ ಹೆಗ್ಡೆ ಒಂದೇ ನಂಬರ್ದಲ್ಲೂ ಧರ್ಮ ಕರೆಕ್ಟ್. ಮಾನೇಶ್ರೀ ಸಾಗು ರಾಜೀವ್ ಸಂಜೀವ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಸತ್ಯ ಕರೆಕ್ಟ್. ನತ ಬೆರಿಕೆ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆಯರ್ ಒಂದೇ ನಂಬರ್ದಲ್ಲೂ ಕಕ್ಕೆಬದ ಮೇಲೆ ಶ್ರೀಯ ಹರಿವಂಶ
ಹೂಯ
ಅಲ್ಲಿಪ್ಪಾದೆ ಅನಂತಾಡಿ.
ಅಲಿಪದ ದೇವಸ್ಥ ಪಡೂರು ವಿಜಯ ವಿ ಕೋಟ್ಯಾನ್ರಿಗೆ ಸತ್ಯಕರೆ ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯರಿಗೆ ಧರ್ಮಕರೆ. ಸತ್ಯಕರೆತ್ತ ಸತ್ಯಕರೆತ್ತ ಅಲ್ಲಿಪ್ಪಾದ ದೇವಸ್ಯ ಪಡೂರು ವಿಜಯ ವಿ ಕೋಟ್ಯಾನ್ರನ ಹನ್ನೊಂದು ಎಂಬತ್ತು ಹನ್ನೆರಡು ಅರವತ್ತ ಐದು.
ಹಾ ಹಾ ಉಡುಪಿ ಬೈಲೂರು ಚಿತ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟಣ್ಣ ನಾಯರ್ದ ಮಲ್ಲ ಒತ್ತೇರ್ಲು.
ಉಡುಪಿ ಬೈಲೂರು ಚಿತ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟರ ನಾವರದ ಮಲ್ಲ ಒತ್ತೇರ್ಲು. ಉಡುಪಿ ಬೈಲೂರು
ಕಕ್ಕೆಬದ ಪೆರಂಗಾಳು ಬಾಬು ತನೆಪ್ಪಗೌಡನ ನಾಯರ್ದ ಮಲ್ಲ ಒತ್ತೇರ್ಲು.
ಸ್ವಾಗತವನ್ನು ಬಯಸೊಂದಿಲ್ಲ. ಶ್ರೀಯುತ ಸುರೇಶ್ ಮಾಯಿರ ಮೇರೆಗೆ ಸಾಲು ಪಾಡ್ದು ಮಾನಾದಿಗೆ ಮಲ್ಪೊಡೊಂದು ಕೇನೊಂದಿಲ್ಲ.
ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನ ನಾಮರ್ದ ಒತ್ತೇರ್ಲು. ಧರ್ಮ ಕರೆಕ್ಟ್ ಬರೆದ ಪುನಃ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನ.
ಉಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ನಾಯರ್ದ ಮಲ್ಲ ಒತ್ತೇರ್ಲು. ಕರ್ಣಕಮಲದ ಒಂದನೇ ಬಹುಮಾನದ ತೀರ್ಪು ಪಡೆಯರ್ಲು.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ್ನ ಕರಿನ ಕಮಲದ ಒಂದನೇ ಬಹುಮಾನ ತೀರ್ಪಡೇನರ್ಲು. ಅಲೇ ನಿರ್ಮಾಣ ರೋಹಿತ್ ಹೆಗ್ಡೆ ಎರಡನೇ ನಂಬರ್ ಧರ್ಮ ಕರೆಕ್ಟ್. ಬೋಳ ಗೊತ್ತು ಜಗದೀಶ್ವರ ಒಂದನೇ ನಂಬರ್ ಸತ್ಯ ಕರೆಕ್ಟ್.
ಸತ್ಯಕರುತ್ತ ಸತ್ಯಕರುತ್ತ ಬೋಳ ಗೊತ್ತ ಜಗದೀಶ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲು ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ಎಂಬತ್ತ ಮೂರು.
ಬೂರ್ತಾರೆ ಕಟೀಲು ಕೊಡತ್ತೂರು ಕಿನ್ನ ಚಿಲ್ಲತ ಪ್ರಸಾದ್ ಶೆಟ್ಟರ್ನಲ್ಲೂ ಸತ್ಯ ಕರೆಕ್ಟ್. ಕಕ್ಕೆಪದ ಕಲಿತಾರು ಭವಾನಿ ದರ್ಜನ ಶೆಟ್ಟರ್ನಲ್ಲೂ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಕಟೀಲು ಕೊಡೆತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನರ್ಲು ಕಟೀಲು ಕೊಡೆತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟನ ಹನ್ನೆರಡು ಪಾಯಿಂಟ್ ಮೂವತ್ತ ನಾಲ್ಕು.
ಅಣ್ಣ ಕಕ್ಕೆ ಪದ ಅಂತಾರದಾಗಲುಳ್ಳಾರ?
ಹಲೋ.
ಓ.
ಅಗ್ಲಿಗೆ ಪತ್ನಿ ಸಾಲ್ ಮಲ್ದಿನತೆ.
ಆತತ್ತ ಆಕಲೆ ಬೇ ಇದು ಬತ್ತೇರ ನನ್ನ ಮೊಗ್ಗದ ಬೇದಾಗಲ ಬತ್ತೇರು.
ಹಾ.
ಬತ್ತ ನನ್ನ ಬೇಗ ಮನ್ಪುಣು ಮತ್ತೆ ಬೇತ ಸಾಲಿಗೆ.
ಬರ್ತಾರೆ ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರ ನಡ ನಂಬರ್ದಲ್ಲೂ ಸತ್ಯ ಕರೆಕ್ಟ್. ಬೋಳದ ಗುತ್ತು ಜಗದೀಶ್ ಶೆಟ್ಟನ ಮೂರನೇ ನಂಬರ್ದಲ್ಲೂ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಎರಡನೇ ನಂಬರ್ದಲ್ಲೂ ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಎರಡನೇ ನಂಬರ್ದ ಹನ್ನೊಂದು ಪಾಯಿಂಟ್ ತೊಂಬತ್ತ ಐದು ಹದಿಮೂರು ಪಾಯಿಂಟ್ ಹತ್ತು ಧರ್ಮ ಕರೆತ.
ಕಟೀಲ್ ದಕ್ಕಲೇ. ಶ್ರೀಮಾಮಾಯಿ ಪಂಜಿ ಕುಡಿಯಲ್ ಗೊತ್ತು ನಾರಾಯಣ ಪೂಜಾರಿನ ನಾಯರ್ದ ಮಲ್ಲ ಒತ್ತೆರ್ಲು ಕೈಲ ಕಮಲದ ರಜೆ ಬಹುಮಾನದ ತೀರ್ಪಡೇನ.
ಶ್ರೀ ಮಾಮಾಯಿ ಪಂಜಿ ಕುಡಿಯಲ್ ಗೊತ್ತು ನಾರಾಯಣ ಪೂಜಾರನ ನಾವರದ ವಿಭಾಗದ ಒತ್ತೆರರು.